Good news, good news, good news. ನೀವೇನಾದ್ರೂ ಸ್ವಂತ ಬಿಸ್ನೆಸ್ ಪ್ರಾರಂಭ ಮಾಡಬೇಕು ಅಂತ ಪ್ಲಾನ್ ನಲ್ಲಿದ್ದು ಬಂಡವಾಳ ಇಲ್ಲ ಅಂತ ಸುಮ್ಮನಾಗಿದ್ದೀರಾ? ಹಾಗಿದ್ರೆ ಈ ಮಾಹಿತಿ ನಿಮ್ಗಾಗಿ. ಹೌದು, ಕೇಂದ್ರ ಸರ್ಕಾರದಿಂದ ಇದೀಗ ಸ್ವಂತ ಬಿಸ್ನೆಸ್ ಮಾಡಬೇಕೆಂದು ಬಯಸುವ ನಿರುದ್ಯೋಗ ಯುವಕ ಯುವತಿಯರಿಗೆ 25 ಲಕ್ಷ ರೂಪಾಯಿವರೆಗೆ ಸಾಲ ಸೌಲಭ್ಯವನ್ನ ನೀಡಲಾಗ್ತಿದೆ. ಅಷ್ಟೇ ಅಲ್ಲದೆ 35% ಅಂದ್ರೆ ನೀವು 9 ಲಕ್ಷ ರೂಪಾಯಿಯನ್ನ ರಿಟರ್ನ್ ಕಟ್ಟಬೇಕಾಗಿಲ್ಲ. ಕೇವಲ ನೀವು 16 ಲಕ್ಷ ರೂಪಾಯಿ ರಿಟರ್ನ್ ಕಟ್ಟಿದ್ರೆ ಸಾಕಾಗುತ್ತೆ. ಬನ್ನಿ, ಇದು ಯಾವ ಯೋಜನೆ ಅನ್ನೋದನ್ನ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನಿಮಗೂ ಕೂಡ ಈ ಯೋಜನೆ ಬಗ್ಗೆ ತಿಳಿದುಕೊಳ್ಳುವ ಆಸಕ್ತಿ ಇದ್ದರೆ ಈಗಲೇ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹೌದು, ಕೇಂದ್ರ ಸರ್ಕಾರದಿಂದ ನಿರುದ್ಯೋಗಿಗಳಿಗೆ 25 ಲಕ್ಷ ರೂಪಾಯಿವರೆಗೆ ಸಾಲ ಸೌಲಭ್ಯವನ್ನ ನೀಡಲಾಗ್ತಿದೆ. ಅದರಲ್ಲೂ ಕೂಡ 9 ಲಕ್ಷ ರೂಪಾಯಿ ಫ್ರೀ, ಅಂದ್ರೆ ವಾಪಸ್ ಕಟ್ಟಬೇಕಾಗಿಲ್ಲ. ನೀವು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಅದ್ಯಾವ ಯೋಜನೆ ಅನ್ನೋದಾದ್ರೆ ಪಿಎಂಇಜಿಪಿ. ಪ್ರಸ್ತುತ ಅನೇಕ ನಿರುದ್ಯೋಗಿಗಳಿಗೆ ಉದ್ಯೋಗ ಒದಗಿಸಲು ಒಂದು ವರದಾನವಾಗಿದೆ. ಈ ಯೋಜನೆಯ ಪೂರ್ಣ ಹೆಸರು ಪ್ರಧಾನಮಂತ್ರಿ ಉದ್ಯೋಗ ಸೃಷ್ಟಿ ಯೋಜನೆ. ಇದು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಯೋಜನೆಯಾಗಿದೆ. ಈ ಯೋಜನೆಯು ಮುಖ್ಯವಾಗಿ ಯುವಕರನ್ನು ಪ್ರೋತ್ಸಾಹಿಸಲು ಮತ್ತು ಗ್ರಾಮೀಣ ಪ್ರದೇಶದ ನಿರುದ್ಯೋಗಿಗಳಿಗೆ, ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ, ಬಿಸಿ, ಎಸ್ಸಿ ಮತ್ತು ಎಸ್ಟಿ ವರ್ಗಗಳಿಗೆ ಶೇಕಡ 35ರವರೆಗೆ ಸಬ್ಸಿಡಿ ಪಡೆಯಲು ಅನೇಕ ಯೋಜನೆಗಳಿಗೆ ಸಬ್ಸಿಡಿಗಳನ್ನು ಒದಗಿಸುತ್ತಿದೆ. ಪಿಎಂಇಜಿಪಿ ಯೋಜನೆಯ ಸಬ್ಸಿಡಿ ಪಡೆಯಲು ಈಗ ನೀವು ಏನು ಮಾಡಬೇಕು ಅಂತ ನೋಡೋದಾದ್ರೆ, 25 ಲಕ್ಷ ರೂಪಾಯಿವರೆಗೆ ಪಿಎಂಇಜಿಪಿ ಸಾಲ ಪಡೆಯುವುದು ಹೇಗೆ ಅನ್ನೋದನ್ನ ನೋಡೋದಾದ್ರೆ, ಮೊದಲನೆಯದಾಗಿ ಪಿಎಂಇಜಿಪಿ ಸಾಲಕ್ಕಾಗಿ ನೀವು ಮೊದಲು ಬ್ಯಾಂಕಿನಿಂದ ಸಾಲದ ಅನುಮೋದನೆಯನ್ನ ಪಡೆಯಬೇಕು. ಇದಕ್ಕಾಗಿ ಬ್ಯಾಂಕಿನಿಂದ ಸಾಲಕ್ಕೆ ಅರ್ಜಿ ಸಲ್ಲಿಸಿ ಮತ್ತು ಬ್ಯಾಂಕ್ ಸಾಲವನ್ನ ಅನುಮೋದಿಸಿದ ನಂತರ ನೀವು ಆ ವಿವರಗಳೊಂದಿಗೆ ಪಿಎಂಇಜಿಪಿ ಲಾಗಿನ್ ಪೋರ್ಟಲ್ಗೆ ಹೋಗಬೇಕು. ಈಗ ನೀವು ಪಿಎಂಇಜಿಪಿ ಪೋರ್ಟಲ್ನಲ್ಲಿ ಅಗತ್ಯವಿರುವ ವಿವರಗಳನ್ನ ನಮೂದಿಸಬೇಕಾಗಿದೆ. ವಿಶೇಷವಾಗಿ ಆಧಾರ್ ಸಂಖ್ಯೆ ಮತ್ತು ಪ್ಯಾನ್ ಕಾರ್ಡ್ ಸಂಖ್ಯೆಯಂತಹ ಮೂಲಭೂತ ವಿವರಗಳನ್ನು ಒದಗಿಸಬೇಕು. ಈಗ ನೀವು ಒಂದು ಏಜೆನ್ಸಿಯನ್ನ ಆಯ್ಕೆ ಮಾಡಬೇಕು. ನೀವು ಸಬ್ಸಿಡಿ ಪಡೆಯಲು ಬಯಸುವ ಮೂರು ರೀತಿಯ ಏಜೆನ್ಸಿಗಳಿವೆ. ಮೊದಲನೆಯದು ಖಾದಿ ಮಂಡಳಿ, ಎರಡನೆಯದು ಖಾದಿ ಆಯೋಗ ಮತ್ತು ಮೂರನೆಯದು ಜಿಲ್ಲಾ ಕೈಗಾರಿಕಾ ನಿಗಮ. ನೀವು ಈ ಮೂರರಲ್ಲಿ ಯಾವುದಾದರೂ ಒಂದನ್ನ ಆಯ್ಕೆ ಮಾಡಬೇಕು. ನೀವು ಸಬ್ಸಿಡಿಗಾಗಿ ಅರ್ಜಿ ಸಲ್ಲಿಸಿದ ಏಜೆನ್ಸಿ ಯಾವುದೇ ಆಗಿರಲಿ, ಆ ಏಜೆನ್ಸಿ ಅದನ್ನು ಪರಿಶೀಲಿಸಲು ಮತ್ತು ಘಟಕವನ್ನ ನಿಜವಾಗಿಯೂ ಸ್ಥಾಪಿಸಲಾಗಿದೆಯೇ, ಅದು ವ್ಯವಹಾರ ಮಾಡಲಾಗುತ್ತಿದೆಯೇ ಮತ್ತು ಅದು ಉದ್ಯೋಗವನ್ನ ಒದಗಿಸುತ್ತಿದೆಯೇ ಎಂದು ಕಂಡುಹಿಡಿಯಲು ಬರುತ್ತದೆ. ಪರಿಶೀಲನೆಯ ನಂತರ ಸಬ್ಸಿಡಿಯನ್ನ ನಮಗೆ ಬಿಡುಗಡೆ ಮಾಡಲಾಗುತ್ತದೆ. ನೀವು ಈ ಸಬ್ಸಿಡಿಯನ್ನ ಪಡೆಯಲು ಬಯಸಿದರೆ ನೀವು ಅದನ್ನ ಸಾರ್ವಜನಿಕ ವಲಯದ ಬ್ಯಾಂಕ್ಗಳಲ್ಲಿ ಮಾತ್ರ ಪಡೆಯಬಹುದು. ಖಾಸಗಿ ಬ್ಯಾಂಕ್ಗಳಲ್ಲಿ ಲಭ್ಯವಿರೋದಿಲ್ಲ. ಅಂದ್ರೆ ಉದಾಹರಣೆಗಾಗಿ ನೀವು ಸರ್ಕಾರಿ ಬ್ಯಾಂಕ್ಗೆ 25 ಲಕ್ಷ ರೂಪಾಯಿಗಳ ಯೋಜನಾ ವರದಿಯನ್ನ ಸಲ್ಲಿಸಿದರೆ ಮತ್ತು ನಿಮಗೆ 25 ಲಕ್ಷ ರೂಪಾಯಿಗಳ ಸಾಲಕ್ಕೆ ಅನುಮೋದನೆ ದೊರೆತರೆ ನಿಮಗೆ 8,72,000 ರೂಪಾಯಿಗಳ ಸಬ್ಸಿಡಿ ಸಿಗುವ ಸಾಧ್ಯತೆ ಇದೆ. ಸಾಲಕ್ಕಾಗಿ ವಿವರವಾದ ಯೋಜನಾ ವರದಿಯನ್ನ ಚಾರ್ಟರ್ಡ್ ಅಕೌಂಟೆಂಟ್ ಸಿದ್ಧಪಡಿಸಬೇಕು. ಅದರಲ್ಲಿ ವ್ಯವಹಾರ ಏನು, ನಮ್ಮ ವೆಚ್ಚಗಳು ಯಾವುವು, ನಾವು ಎಷ್ಟು ಲಾಭವನ್ನ ನಿರೀಕ್ಷಿಸುತ್ತೇವೆ ಮತ್ತು ಯಾವಾಗ ಲಾಭ ನಷ್ಟವನ್ನ ತಲುಪುತ್ತೇವೆ ಎಂಬಂತಹ ಮಾಹಿತಿಯನ್ನ ಒಳಗೊಂಡಿರಬೇಕು. ಯೋಜನಾ ವರದಿಯನ್ನ ಬ್ಯಾಂಕಿಗೆ ಸಲ್ಲಿಸಿ ಮತ್ತು ಯೋಜನೆಗೆ ಅಗತ್ಯವಿರುವ ಸಾಲದ ಮೊತ್ತವನ್ನ ತಿಳಿಸಿ. ಬ್ಯಾಂಕ್ ನಮ್ಮ ಯೋಜನೆಯನ್ನ ಇಷ್ಟಪಟ್ಟರೆ ನೀವು ಅಡಿಯಲ್ಲಿ ಬರುವ ಯೋಜನೆಯ ಆಧಾರದ ಮೇಲೆ ಅವರು ಸಾಲವನ್ನ ಮಂಜೂರು ಮಾಡುತ್ತಾರೆ. ಸಾಲ ಮಂಜೂರು ಮಾಡಿದ ನಂತರ ಸಾಲ ಮಂಜೂರಾತಿ ಪತ್ರವನ್ನ ಪಿಎಂಇಜಿಪಿ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಬೇಕು. ಅಲ್ಲದೆ ನಾವು ಆಯ್ಕೆ ಮಾಡಿದ ಏಜೆನ್ಸಿಗೆ ಪ್ರತಿಯನ್ನ ಸಲ್ಲಿಸಬೇಕು. ಈ ಸಾಲ ಮಂಜೂರಾತಿ ಪತ್ರವನ್ನ ಸಲ್ಲಿಸಿದ ನಂತರ ಇಡಿಪಿ ತರಬೇತಿ ತರಗತಿಗಳಿಗೆ ಹಾಜರಾಗಬೇಕು. ಇಡಿಪಿ ತರಬೇತಿ ಪೂರ್ಣಗೊಂಡರೆ ಮಾತ್ರ ಸಬ್ಸಿಡಿ ಲಭ್ಯವಿರುತ್ತದೆ. ಇಡಿಪಿ ತರಬೇತಿ ಎಂದರೆ ಉದ್ಯಮಶೀಲತಾ ಅಭಿವೃದ್ಧಿ ಕಾರ್ಯಕ್ರಮ. ಇದು ಸಂಪೂರ್ಣವಾಗಿ ಆನ್ಲೈನ್ ಕೋರ್ಸ್ ಆಗಿದೆ. ಇದು 15 ತರಗತಿಗಳನ್ನ ಒಳಗೊಂಡಿದೆ. 15 ಪರೀಕ್ಷೆಗಳು ಇರುತ್ತವೆ. ನಾವು ಅವುಗಳಲ್ಲಿ ಅರ್ಹತೆ ಪಡೆದರೆ ಮಾತ್ರ ನಮಗೆ ಇಡಿಪಿ ತರಬೇತಿ ಪ್ರಮಾಣ ಪತ್ರ ಸಿಗುತ್ತದೆ. ಇಡಿಪಿ ತರಬೇತಿ ಪ್ರಮಾಣ ಪತ್ರವನ್ನ ಪಡೆದ ನಂತರ ಸಬ್ಸಿಡಿಯನ್ನ ನಮಗೆ ಬಿಡುಗಡೆ ಮಾಡಲಾಗುತ್ತದೆ. ಸಬ್ಸಿಡಿ ದರಕ್ಕೆ ಬಂದಾಗ ನಗರ ಪ್ರದೇಶದಲ್ಲಿನ ಯೋಜನೆಗಳಿಗೆ ಇದು 25% ಮತ್ತು ಗ್ರಾಮೀಣ ಪ್ರದೇಶಗಳಿಗೆ 35%ರಷ್ಟು ಆಗಿದೆ. ನೋಡಿದ್ರಲ್ಲ, ಯುವಕರು ತಮ್ಮ ಸ್ವಂತ ಬಿಸಿನೆಸ್ ಪ್ರಾರಂಭ ಮಾಡಬೇಕು ಅಂತ ಕನಸು ಕಟ್ಕೊಂಡಿರ್ತಾರೆ. ಆದ್ರೆ ಬಂಡವಾಳ ಇರೋದಿಲ್ಲ. ಅವರಿಗೆಂದೇ ಕೇಂದ್ರ ಸರ್ಕಾರ ಈ ಯೋಜನೆಯನ್ನ ಜಾರಿ ಮಾಡಿದ್ದು, ಈ ಯೋಜನೆಯ ಉಪಯೋಗವನ್ನ ಎಲ್ಲಾ ನಿರುದ್ಯೋಗ ಯುವಕ ಯುವತಿಯರು ಪಡೆದುಕೊಳ್ಳಬಹುದು. ಹಾಗಾಗಿ ಈಗಲೇ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಹಾಗೂ ಸಂಬಂಧಿಕರಿಗೆ ಶೇರ್ ಮಾಡುವ ಮೂಲಕ ಅವರಿಗೂ ಈ ಮಾಹಿತಿಯನ್ನ ತಲುಪಿಸಿ. ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಇನ್ನೂ ಇಂಥ ಹೆಚ್ಚಿನ ಮಾಹಿತಿ ಮತ್ತು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.